ಗೊಕಾಕದಲ್ಲಿ ಏಳು ತಿಂಗಳ ಮಗು ಸಾವು, ವೈದ್ಯರ ವಿರುದ್ಧ ಪೋಷಕರ ಆಕ್ರೋಶ. ವೈದ್ಯರ ನಿರ್ಲಕ್ಷ್ಯದಿಂದ ಮಗು ಸಾವನ್ನಪ್ಪಿದೆ ಎಂದು ಆರೋಪ. ನಾಲ್ಕು ದಿನದ ಹಿಂದೆ ಮಗುವನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ರೊಚ್ಚಿಗೆದ್ದ ಸಂಬಂಧಿಕರು ಆಸ್ಪತ್ರೆ ವಸ್ತುಗಳನ್ನು ಹಾಳು ಮಾಡಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದ ಮಗು ಸಾವನ್ನಪ್ಪಿದೆ ಎಂದು ಆರೋಪಿಸಿ ಸಂಬಂಧಿಕರು ಸೇರಿಕೊಂಡು ಆಸ್ಪತ್ರೆಯ ಪರಿಕರಗಳನ್ನು ಒಡೆದು ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಗೋಕಾಕ್ನ ಬ್ಯಾಳಿಕಾಟ ಬಳಿ ಇರುವ ಕಡಾಡಿ ಆಸ್ಪತ್ರೆಯಲ್ಲಿ ನಡೆದಿದೆ. ಡಾಕ್ಟರ್ ಮಾಂತೇಶ್ ಕಡಾಡಿ ಎಂಬುವರಿಗೆ ಸೇರಿದ ಖಾಸಗಿ ಆಸ್ಪತ್ರೆ ಇದಾಗಿದ್ದು, ಶಿವಾನಂದ್ ನಿಂಗಪ್ಪ ಬಡಬಡಿ ಎಂಬುವರ ಏಳು ತಿಂಗಳ ಮಗು ಸಾವನ್ನಪ್ಪಿದ ಹಿನ್ನೆಲೆ ರೊಚ್ಚಿಗೆದ್ದ ಸಂಬಂಧಿಕರು ಆಸ್ಪತ್ರೆ ವಸ್ತುಗಳನ್ನು ಹಾಳು ಮಾಡಿದ್ದಾರೆ. ಅನಾರೋಗ್ಯ ಹಿನ್ನೆಲೆ ನಾಲ್ಕು ದಿನದ ಹಿಂದೆ ಆಸ್ಪತ್ರೆಗೆ ಮಗು ದಾಖಲು. ಹೌದು, ಅನಾರೋಗ್ಯ ಕಾರಣ ನಾಲ್ಕು ದಿನದ ಹಿಂದೆ ಮಗುವನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ನಿನ್ನೆ ತಡರಾತ್ರಿ ಮಗು ಸೀರಿಯಸ್ ಆಗಿದೆ. ಈ ಹಿನ್ನೆಲೆ ಬೆಳಗ್ಗೆ ಆಂಬ್ಯುಲೆನ್ಸ್ ತರಿಸಿ ಬೇರೆ ಆಸ್ಪತ್ರೆಗೆ ಮಗುವನ್ನು ದಾಖಲಿಸಿ ಎಂದು ವೈದ್ಯರು ಹೇಳಿದ್ರು. ಅದರಂತೆ ವೈದ್ಯರ ಸೂಚನೆಯ ಮೇರೆಗೆ ಮಗುವಿನ ಪೋಷಕರು ಆಂಬ್ಯುಲೆನ್ಸ್ ಸಹ ತರಿಸಿದ್ರು. ಆದರೆ ಆಂಬ್ಯುಲೆನ್ಸ್ ಬರುವಷ್ಟರಲ್ಲಿ ಮಗು ತೀರಿ ಹೋಗಿದೆ ಎಂದು ವೈದ್ಯರು ಮಾಹಿತಿ ನೀಡಿದ್ದಾರೆ. ಇನ್ನು ಯಾವಾಗ ಮಗು ತೀರಿ ಹೋಗಿದೆ ವೈದ್ಯರು ಎಂದು ಹೇಳಿದ್ರು. ಆಕ್ರೋಶಗೊಂಡ ಪೋಷಕರು ಹಾಗೂ ಅವರ ಸಂಬಂಧಿಕರು ವೈದ್ಯರ ವಿರುದ್ಧ ರೊಚ್ಚಿಗೆದ್ದು ಆಸ್ಪತ್ರೆಯ ಪರಿಕರಗಳನ್ನು ಒಡೆದು ಹಾಕಿ ವೈದ್ಯ ಕಡಾಡಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿದ ಗೋಕಾಕ್ ಪೊಲೀಸರು ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ದಾರೆ. ವರದಿ Vittal Bhajantri, U K first news, Gokak.
ಹಾ, ಮೊದಲಾರ ರಾತ್ರಿ ಸತ್ರ ಹೆಂಗಾಗತ್ತೆ, ಈ ಸತ್ರ ಸತ್ರ ಹೆಂಗಾಗತ್ತೆ ಗೊತ್ತಾಗದ ಹೊಟ್ಟಿ ಹೇಳ್ತಾನ ಸುಳಿ ಮಗ. ಹಂಗ ಗೊತ್ತಾಗತ್ತಿಲ್ಲ ಅವ್ನ ಡಾಕ್ಟರ್ ಗೊತ್ತಾಗತ್ತಿಲ್ಲ ಸುಳಿ ಮಗ ಇವಂಗ.
ಏನೇನು ಮಾಡ್ಯಾರ ಕಾಕರ?
ರಾತ್ರಿ
ಹಾಂ ರೀ.
ಇದಾಗಿದ್ರದ ಫೇಲ್ ಆಯ್ತು, ರಾತ್ರಿ ಫೇಲ್ ಆಯ್ತಿರದ ಹಿಂಗಾಗಿದ್ರಿ ರಾತ್ರಿ ಈಗ ಸತ್ಯ ಅಂತ ಹೇಳ್ತಾನ.
ಹಾಂ ರೀ.
ಬೆಳಗಾವಿಂದ ಅಂಬುಲೆನ್ಸ್ ಗಾಡಿ ತರಿಸ್ತೀವಿ, ತರಿಸ್ಬೇಡಪ್ಪ ಅಂತ ಹೇಳ್ಬೇಕು, ಹೇಳಬಾರ್ದು ಸುಳಿ ಮಗ ಅವ.
ಹಾಂ ರೀ. ಹಾಂ, ಹೇಳ್ಬೇಕು, ಹೇಳ್ರಿ.
ಹೇಳ್ಬೇಕಲ್ಲ. ಇಲ್ಲಿ ಗಾಡಿ ಬಂದು ಇತ್ತು ಮಗ ಹೇಳ್ತಾನೆ ಹೇಳ್ತಾನಂದ್ರ ಅವ್ನು ಹೇಳ್ತಿ ಕೂತಾನ ಎಷ್ಟು ಹೊಟ್ಟೆ ತಾಪ ಆಗಬಾರ್ದ್ರಿ. ನಾಲ್ಕು ತಿಂಗಳು
ನೋಡಿಲ್ಲ ಈ ಕಡಾಡಿ ದವಾಖಾನೆ ರೊಕ್ಕ ಹಿರಿದ ದವಾಖಾನೆ ಏನ ರೊಕ್ಕ ಇರೋ ದವಾಖಾನೆ ಅನ್ನೋದು ಜೀವ ಬದುಕಿಸ್ಕೊಟ್ಟಿಲ್ಲ ನಾಲ್ಕು ದಿನ ನನ್ನ ಮಗ
ಆರಾಮ ಐತಿ ಆರಾಮ ಐತಿ ಅಂದಾರ್ರಿ. ನಿನ್ನೆ ಮೂರ್ ಮೂರ್ ತಾಸಿಗೊಮ್ಮೆ ಹಾಲ್ ಕೊಡ್ಬೇಕಂದಾರ. ಮೂರ್ ತಾಸಿಗೊಮ್ಮೆ ಹಾಲ್ ಕೊಡ್ಬೇಕಂದ್ರ ನೀನ್ ಮೂರ್ ತಾಸಿಗೊಮ್ಮೆ ಹಾಲ್ ಕೊಟ್ಟು ಕೊಡ್ಬೇಕಂದ್ ನಿನ್ನ ನೀನ್ ಹನ್ನೆರಡು ಗಂಟೆಗೆ ಅಂದಾರ ಮಧ್ಯಾಹ್ನ. ಆರಾಮ ಐತಿ ಒಂದು ಎರಡು ಮಾಡೈತಂತ ಎರಡು ಹೇಳ್ಯಾರ್ರಿ. ಮೂರ್ ತಾಸಿಗೊಮ್ಮೆ ಹಾಲ್ ಕೊಡ್ಬೇಕಂದ್ರ ನೀನ್ ಹನ್ನೆರಡು ಗಂಟೆಗೆ ಅಂದ್ರ ಆರಾಮದಾನಂತ ಸಹಿ ಮಾಡಿಸ್ಕೊಂಡಾರ್ರಿ. ಆ ನಿನ್ ಮುಂಜಾನೆ ಮುಂಜಾನೆ ಹಾಲ್ ಕೊಟ್ಟು ಬಂದೈತಿ ಹುಡುಗಿ, ಸಂಜೆ ವೇಳೆ ಹಾಲ್ ಕೊಟ್ಟು ಬಂದೈತಿ. ಅವ್ ಹಾಲೆಲ್ಲ ಸ್ಟಾಕ್ ಹಂಗ ಇಟ್ಟಾರ ಅವ್ರ.
ಒಂದನೇ ತೋರಿಸಿಲ್ಲ
ಆಮೇಲೆ ರಾತ್ರಿ ಬಿಳಿ ರಕ್ತ ಕಡಿಮೆ ಐತೆ ರಾತ್ರಿ ಹೇಳಿದಾರ ಇವ್ರ. ಇವ್ರು ಆ ಹುಡುಗ ಕೂಸು ಹೆಂಗ ಹುಟ್ಟೈತೆ ಅಂದಿಂದ ಇವ್ರು ಹಾಲ್ ಹಾಕಿಲ್ಲ, ಸ್ಟಾಕ್ ಹಂಗ ಇಟ್ಟಾರ ಇವ್ರ.
ನಾ ಹಡತ್ತಂದೆ ನನ್ನ ಮಗ ನನ್ನ ಮಗ ನನ್ನ ಮಗ ನೋಡಿರಲ್ಲ. ನಾ ಡಾಕ್ಟರ್ ಬದುಕಿಸ್ತಾರ ಕರಡಿ ಮಾತೇಶನ ನಾನು ಬದುಕಿಸ್ತಾ ನನ್ನ ಮಗನ ಅನ್ಕೊಂಡಿದ್ದೆ.
ಇಲ್ಲ ಡಾಕ್ಟರ್ ನಕ್ಕಿ ಇಲ್ಲ ನಕ್ಕಿ ಇಲ್ಲ.
ಈ ಕರಡಿ ಮಾತೇಶನ ನಾನು ಬದುಕಿಸ್ತಾನ
ಇವ್ ಎಷ್ಟೊತ್ತಿದ್ರು ಶಿಕ್ಷೆ ಆಗಬೇಕಾ?
ಅಣ್ಣ
ಇವತ್ತಿಂದ ಇವತ್ತಿ ದವಾಖಾನೆ ಬಂದ್ ಆಗ್ಬೇಕಾದ್ರೆ ಇವತ್ತಿನ ದವಾಖಾನೆ ತೆಗಿಯಂಗಿಲ್ಲ ಅದನ್ನ.
ಅಣ್ಣ ನ್ಯಾಯ ದೊರಕಿಸ್ಕೊಡಣ್ಣ.
ಜೈಲ್ ಶಿಕ್ಷೆ ಆಗಬೇಕಾದ. ಭಯ ಮುಚ್ಚಿ ಹೋದ್ರ ಇಂಥ ಮಕ್ಕಳ ಎಟ್ಟ ಅನ್ನ ತಿಂತಾನೆ ಇವನು.
ಮುಗಿದು ಕೇಳ್ತೀನಿ, ಆ ಸಣ್ಣ ಕಡೆಗೆ ಏನಾದ್ರು ನ್ಯಾಯ ದೊರಕಿಸ್ಕೊಡ್ದಾರ ಈ ಕಡೆ ಮಾತೇಶ ನನ್ನ ಮೇಲೆ. ಈಗ ಸಿ ಬಿ ಐ ತನಿಖೆ ಹಾಕ್ರಿ, ಸಿ I D ತನಿಖೆ ಹಾಕ್ರಿ, ಎಲ್ಲ ಹಾಕ್ರಿ ಅಣ್ಣ. ನಾಲ್ಕು ದಿನ ಆದ್ರೂ ನನ್ನ ಮಗನ ಮಗನ ಮಕ್ಕ ನೋಡಿಲ್ಲ.
ಇದ ಪೊಲೀಸ್ ಮಗ ಇದು ಪರಿ ಮಾಡತ್ತಾರ.
ಹಾ, ನಾನು ಪೊಲೀಸು, ನಾ ಕಾಕಿ ಹಾಕಿದೀನಿ ಅಲ್ಲ, ಪಬ್ಲಿಕ್ ನನ್ ಮಗ ಆ ಕಡೆ ಹೆಂಗ್ ಮಾಡ್ತಾರ ಅಂತ ಹೇಳಿ ನೋಡೋಣ.
ಇನ್ನು ಪಬ್ಲಿಕ್ ಮಕ್ಕಳು ಹೆಂಗ್ ಮಾಡ್ತಾರ, ನಮ್ಗ್ ಹೆಂಗ್ ನೋಡ್ತಾರ ಇವ್ರ?
ನಾ ಜನಸೇವೆ ಮಾಡ್ತೀವಿ ನಾನು ಕಾಕಿ ಹಾಕೊಂಡು. ನಾನು ಇವ್ರ ಡಾಕ್ಟರ್ ಅಂದ್ರೆ ದೇವ್ರ ತರನ ಟ್ರೀಟ್ ಮಾಡ್ತೀವಣ್ಣ. ಡಾಕ್ಟರ್ ನಮ್ಗೆ ಒಂಥರ ಅಲ್ಲಿ ಏನಂದ್ರ ಅಣ್ಣ ತಮ್ಮ ತರ ರಿಲೇಷನ್ ಐತಣ್ಣ. ಇವ್ರ ನಮ್ಮ ಅಣ್ಣ ಕೈ ಕೊಟ್ಟಂದ್ರ ನಾವ್ ಯಾರ ಕಡೆ ಹೇಳೋಣ? ಅಣ್ಣ ಹೇಳ್ಬೇಕು ಕಡೆಡ್ ಮಾತೇಶಣ್ಣ, ಇಲ್ಲಪ್ಪ ನಂಗೆ ನನ್ನ ಮಗನ ನೀನ್ ನೋಡ್ ನೋಡ್ಸ ಅಲ್ಲ, ನನ್ನ ಮಗನ ನೀನ್ ನೋಡಕ್ಕಾಗಲ್ಲ ಅಂತ ಹೇಳ್ಬೇಕು ತಾನೆ.
ಶನಿವಾರ ದಿನ ರಾತ್ರಿ ಆಗೈತ್ರಿ ಇದ. ಎರಡ್ ಕೆಜಿ ಐತೆ.
ಅವ್ರು ಹೇಳಿಲ್ಲಣ್ಣ.
ಏನು ಒಂದ್ ಒಂಬತ್ ನೂರ್ ಗ್ರಾಮ್ ಇಲ್ಲ, ಎಟ್ಟಿಲ್ಲ, ಬರೀ ಎರಡ್ ಕೆಜಿ ಐತಿ ಹುಡುಗ.
ಅಲ್ಲ, ಹೇಳ್ ಕೇಳಿ. ಇವತ್ತು ಬೆಳಿಗ್ಗೆ ಎದ್ದು ನಾ ಹೇಳ್ತೀನಿ, ನಿಮ್ ಕಡೆ ನಿಗಿಸ್ತಾರ ಅಂತ ಕೇಳಿದೆ. ಇಲ್ಲ ರೀ, ಐಸಿಯುಲಿ ಇಟ್ಟಿದ್ದೀನಿ ಹಂಗ ಹಿಂಗ ಅಂತಂದ್ರು. ಆದ್ರೂ ಏನಂತ ತಿರ್ಗಾ ನಿಮ್ ಬೆಳಗಾವ್ ಹೋಯ್ತೇನ್ರಿ ನಾನು ಅಂತಂದಾಗ, ಆ ಸರಿ ಆಯ್ತು, ಆಂಬುಲೆನ್ಸ್ ಅಂತ ತರಿಸ್ತೀವಿ ಅಂದ್ರ ವೆಂಟಿಲೇಟರ್ ಬೇಕಂತಂದ್ರು. ಅದಕ್ಕೂ ವೆಂಟಿಲೇಟರ್ನು ಇದು ಮಾಡಿದ್ವಿ. ವೆಂಟಿಲೇಟರ್ ಡಾಕ್ಟರ್ ಬೇಕಂದ್ರು, ಡಾಕ್ಟರ್ ಮೊದ್ಲೇ ಅರ್ಜಿ ಮಾಡಿದ್ವಿ. ಆಮೇಲೆ ಐದು ನಿಮಿಷ ಬಿಟ್ಟು ಎಲ್ಲ ಬಿಲ್ ಎಲ್ಲ ಕಟ್ಸ್ಕೊಂಡ್ರಣ್ಣ.
ಬಿಲ್ ಕಟ್ಸ್ಕೊಂಡ.
ಟೋಟಲ್ ಅದು ಅಲ್ಲ, ಗೌರ್ಮೆಂಟ್ ಬಿಲ್ ಹಾಕಿದ್ರು ಅಲ್ಲ, ಸಹಿ ಮಾಡಿಸ್ಕೊಂಡು ನಾಲ್ಕು ಸಹಿ ಮಾಡಿಸ್ಕೊಂಡು ಅದ್ರ ಪ್ರಕಾರ ಯಾವುದೇ ಒಂದು ನ್ಯಾಯ ದೊರಕಿಸ್ಕೊಡಿಲ್ಲ. ಲಾಸ್ಟಿಗೆ ಅದು ನಿಮ್ಮ ಮಗ ಡೆತ್ ಆಗಿದೆ ಅಂತ ಹೇಳಿ.
ಹಾ.